Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಜೋಗವರು ಭೂಮಿ ಮನೆಗೆ ಬರ್ತಾರೆ. ದಸರಾ ಹಬ್ಬ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಅಜ್ಜಿ ತುಂಬ ಖುಷಿಯಾಗಿ, ಬನ್ನಿ ಸಂಗೀತ ಅವರೇ, ಇವರಿಗೆ ಬಾಗ್ನ ಕೊಡಮ್ಮ, ಇವರಿಗೆ ಉಡಿ ತುಂಬು ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಸಂಗೀತ ಅವರು ಬಂದಾಗ, ಅವ್ವ ನೀನೇನು ಚಿಂತೆ ಮಾಡಬೇಡಮ್ಮ, ನೀನು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ ಅಂತ ಹೇಳಿದಾಗ ಈ ಕಡೆ ಖುಷಿ ಆಗ್ತಾರೆ. ಹಾಗೆ ಬಾ ಭೂಮಿ, ನೀನು ಆಶೀರ್ವಾದ ತೆಕ್ಕೊಂಬ ಅಂತ ಹೇಳಿದಾಗ ಭೂಮಿ ಬಂದು ಅವ್ರ ಆಶೀರ್ವಾದ ತೆಕ್ಕೊಂಡಾಗ ಅವರು ಭೂಮಿ ಮೇಲೆ ಕೈ ಇಟ್ಟು, ಮಗ ಎಲ್ಲ ಒಳ್ಳೆಯದಾಗತ್ತೆ, ನಿನ್ನ ತಾಯಿ ನಿನ್ನ ಮತ್ತೆ ಸೇರೇ ಸೇರ್ತಾರೆ ಅಂತ ಅಂದಾಗ ಈ ಕಡೆ ಭೂಮಿಗೆ ತುಂಬ ಖುಷಿ ಆಗುತ್ತೆ. ಅಮ್ಮ ನೀವು ನಿಜ ಹೇಳ್ತಾ ಇದ್ದೀರಾ, ಹಾಗಾದರೆ ನಮ್ಮಮ್ಮ ನೆನಪರಾಧಿ ಅಂತ ಹೇಳಿ ಆಚೆ ಬರ್ತಾರ ಅಂತ ಹೇಳಬೇಕಾದ್ರೆ, ಅಯ್ಯೋ ಮಗಳೇ, ನೀನು ಎತ್ತ ತಾಯಿ ಎಲ್ಲೇ ಇದ್ದರೂ ಬಂದು ನಿನ್ನ ಸೇರೇ ಸೇರ್ತಾಳೆ, ಏನು ಯೋಚನೆ ಮಾಡಬೇಡ ಅಂತ ಹೇಳಿ ಹೇಳಬೇಕಾದ್ರೆ ಈ ಕಡೆ ಶ್ರಾವಣಿಗೆ ಗೊಂದಲ ಆಗತ್ತೆ. ಹಾಗಾದರೆ ಇವರಮ್ಮ ಏನೂ ತಪ್ಪು ಕೆಲಸ ಮಾಡಿಲ್ವಾ, ಭಾಗ್ಯವ್ರು ಏನು ಕೆಲಸ ಮಾಡಿಲ್ವಾ, ಇವರು ಅಪರಾಧಿ ನೆನಪರಾಧಿ ಅಂತ ಆದರೆ ಹಾಗಾದರೆ ನಾನು ಕೇಸಲ್ಲಿ ಸೋಲ್ತೋಗ್ತೀನಿ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಈ ಕಡೆ ಜೋಗವ್ವ ನಗ್ತಾ ಇರ್ತಾರೆ. ಹಾಗೆ ಅಜಿತ್ ಬಂದು ನಮಸ್ಕಾರ ಮಾಡಿದಾಗ, ನೋಡು ಮಗ, ನೀನು ಒಂದು ಸತಿ ಜೀವನನ ಹಾಳು ಮಾಡ್ಕೊಂಡಿದ್ಯಾ, ಹಳೇದನ್ನೆಲ್ಲ ಯೋಚನೆ ಮಾಡಿಕೊಂಡು ಕಳೆದೋಗಿರೋ ಬಗ್ಗೆ ಯೋಚನೆ ಮಾಡೋ ಬದಲು ಇರೋ ಬಂಗಾರನ ಕಾಪಾಡ್ಕೊ, ಹಾಂ ಇದನ್ನು ಕಳ್ಕೊಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಅಜ್ಜಿ ಅವರೆಲ್ಲ ಬಂದು ನೀವೆಲ್ಲ ನಮಸ್ಕಾರ ಮಾಡಿ ಅಂತ ಹೇಳಿದಾಗ ಈ ಕಡೆ ಅಂಜಲಿ ಬಂದಾಗ, ನೋಡಮ್ಮ ನಿನಗೆ ಯಾವುದು ಸೇರಬೇಕು ಅಂತ ಇರುತ್ತೆ ಅದು ಸೇರೇ ಸೇರತ್ತೆ, ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ, ನೀನು ಒಳ್ಳೆಯ ದಾರಿಲಿ ನಡಿಬೇಕು ಅಂತ ಹೇಳಿ ಹೇಳ್ತಾರೆ. ಹಾಗೆ ಮನಸ್ವಿನಿಗೆ ಹೇಳ್ತಾರೆ, ನೀನು ಎಷ್ಟೇ ಆಟವಾಡಿದ್ರೂ ಎಷ್ಟೇ ಕೆಟ್ಟದ್ದು ಮಾಡಬೇಕು ಅಂದರೂ ಆಗಲ್ಲ, ಬೇರೆಯವರಿಂದ ವಸ್ತುನ ಕಿತ್ಕೊಬೋದು ಅಂದ್ಕೊಂಡಿದ್ರೆ ಅದು ನಿನ್ನ ತಪ್ಪು. ಸತ್ಯ ಯಾವತ್ತಿದ್ರೂ ಗೆಲ್ಲೇ ಗೆಲ್ಲುತ್ತೆ, ಸುಳ್ಳು ಅನ್ನೋದು ಒಂದಿನ ಹೋಗೇ ಹೋಗುತ್ತೆ, ಸತ್ಯ ಅನ್ನೋದು ಎಲ್ಲರ ಕಣ್ಮುಂದೆ ಬಂದೇ ಬರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಶ್ರಾವಣ್ ಬಂದು ನಮಸ್ಕಾರ ಮಾಡಿದಾಗ ಶ್ರಾವಣಿಗೆ ಹೇಳ್ತಾರೆ, ಮಗ ಇನ್ನು ಮುಂದೆ ನಿನಗೆ ಒಳ್ಳೆಯ ಕಾಲ ಶುರುವಾಗತ್ತೆ, ನಿನ್ನ ನೀನು ಇದುವರೆಗೂ ಏನೇನು ಕಳ್ಕೊಂಡಿದ್ಯಾ ಎಲ್ಲ ಬಂದೇ ಬರುತ್ತೆ, ನಿನಗೆ ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗಾದರೆ ಮುಂದಿನ ಸಂಚಿಕೆಗಳಲ್ಲಿ ಶ್ರಾವಣ ಹೆಂಡತಿ ವಾಪಸ್ಸು ಬರಬಹುದಾ, ಅವರು ಸತ್ತಿರಲ್ವಾ? ಹಾಗಾದರೆ ಭೂಮಿ ತಾಯಿ ನಿಜವಾಗ್ಲೂ ಬಂದು ಭೂಮಿಗೆ ಅವ್ರ ತಂದೆನೇ ಶ್ರವಣ್ ಅಂತ ಹೇಳಿ ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ದೇವಯಾನಿ ಕುತಂತ್ರ ಎಲ್ಲ ಬಯಲಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.